ಸಿಂಗಂ ಎಂದೇ ಖ್ಯಾತಿಯ ಕೆ ಅಣ್ಣಾಮಲೈ ಪೊಲೀಸ್ ಖಾಕಿಯಿಂದ ಖಾದಿಗೆ ಧುಮುಕಿ ತಮಿಳುನಾಡು ಬಿಜೆಪಿಗೆ ಭರವಸೆ ಮೂಡಿಸಿದ್ದ ನಾಯಕ. ಚೆನ್ನೈ ಪ್ರವಾಹದ ಬೋಟ್ ಡ್ರಾಮಾ, ಚಾವಟಿ ಏಟು, ಎಐಎಡಿಎಂಕೆಗೆ ಮೈತ್ರಿ ಮುರಿತ, ರಾಫೆಲ್ ವಾಚ್ ವಿವಾದ, ಅಪ್ರಬುದ್ಧತೆಯ ಆರೋಪದ ನಡುವೆ ಇದೀಗ ಉಪಚುನಾವಣೆ ಉಸ್ತುವಾರಿ ರಾಜೀನಾಮೆ. ಸಿಂಘಂನ ಗರ್ಜನೆ ಕುಗ್ಗುತ್ತಾ ಇದೆಯಾ ಅಥವಾ ಆತ್ಮಾವಲೋಕನದ ಹೊಸ ಹೆಜ್ಜೆ? ತಮಿಳುನಾಡು ರಾಜಕೀಯದಲ್ಲಿ ಅಣ್ಣಾಮಲೈ ಭವಿಷ್ಯ ಏನು? ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕದಲ್ಲಿ ಸಿಂಗಂ ಖ್ಯಾತಿಯ ದಕ್ಷ ಪೊಲೀಸ್ ಅಧಿಕಾರಿಯಾಗಿದ್ದ ಕೆ ಅಣ್ಣಾಮಲೈ ಖಾಕಿ ಕಳಚಿ ಖಾದಿ ಧರಿಸಿ ತಮಿಳುನಾಡು ರಾಜಕೀಯಕ್ಕೆ ಧುಮುಕಿದಾಗ ಅಲ್ಲಿನ ಬಿಜೆಪಿಯಲ್ಲಿ ಒಂಚೂರು ಸಂಚಲನ ಮೂಡಿತ್ತು. ದ್ರಾವಿಡ ಪಕ್ಷಗಳ ಅಬ್ಬರದ ನಡುವೆ ಕಮಲ ಅರಳಿಸುವವರ ಉತ್ಸಾಹ ಭರವಸೆ ಮೂಡಿತ್ತು. ಆದರೆ ಇತ್ತೀಚೆಗೆ ತಮಿಳುನಾಡು ಉಪಚುನಾವಣೆಯ ಉಸ್ತುವಾರಿ ಸ್ಥಾನಕ್ಕೆ ಇವರು ರಾಜೀನಾಮೆ ನೀಡಿರುವುದು, ಅದರಲ್ಲೂ ಹಠಾತ್ ರಾಜೀನಾಮೆ ನೀಡಿರುವುದು ಅವರ ರಾಜಕೀಯ ಶೈಲಿಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. IPS ಅಧಿಕಾರಿಯ ಶಿಸ್ತು ಮತ್ತು ರಾಜಕೀಯ ಮುತ್ಸದ್ದಿತನದ ನಡುವಿನ ಗೊಂದಲವೇ ಅವರ ಹಿನ್ನಡೆಗೆ ಕಾರಣ ಆಯ್ತಾ ಅನ್ನೋ ಚರ್ಚೆ ಈಗ ಮುನ್ನೆಲೆಗೆ ಬಂದಿದೆ. ಅಣ್ಣಾಮಲೈ ಅವರ ವಿರುದ್ಧ ಸ್ವಪಕ್ಷೀಯರೇ ಮತ್ತು ಮಿತ್ರ ಪಕ್ಷಗಳು ಪ್ರಮುಖವಾಗಿ ಮಾಡ್ತಾ ಇರುವಂತಹ ಆರೋಪ ಅಂತಂದ್ರೆ ಅಪ್ರಬುದ್ಧ ನಡವಳಿಕೆ. ರಾಜಕೀಯ ಅಂತಂದ್ರೆ ಕೇವಲ ಆವೇಶದ ಮಾತುಗಳಲ್ಲ, ಅದು ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗುವಂತ ಕಲೆ. ಆದ್ರೆ ಅಣ್ಣಾಮಲೈಯವರು ಪೊಲೀಸ್ ಇಲಾಖೆಯ ಲಾಠಿ ಪ್ರಹಾರದ ಮನಸ್ಥಿತಿಯನ್ನೇ ರಾಜಕೀಯದಲ್ಲೂ ಮುಂದುವರಿಸಿದ್ರು. ತಾನು ಹಿಡಿದಿದ್ದೇ ಹಠ ಎಂಬಂತೆ ವರ್ತಿಸಿದ್ದು, ಪಕ್ಷದ ಹಿರಿಯ ನಾಯಕರನ್ನ ಮತ್ತು ಕಾರ್ಯಕರ್ತರನ್ನ ಮುಜುಗರಕ್ಕೆ ಈಡು ಮಾಡಿದ ಪ್ರಸಂಗಗಳು ಒಂದೆರಡಲ್ಲ. ಇದಕ್ಕೆ ಅತ್ಯಂತ ಸ್ಪಷ್ಟ ಮತ್ತು ನಾಟಕೀಯ ಉದಾಹರಣೆ ಅಂತಂದ್ರೆ ಚೆನ್ನೈ ಪ್ರವಾಹದ ಸಂದರ್ಭದಲ್ಲಿ ನಡೆದಂಥ ಬೋಟ್ ಸವಾರಿ. ಚಂಡಮಾರುತದ ಹೊಡೆತಕ್ಕೆ ಸಿಲುಕಿ ಚೆನ್ನೈ ತತ್ತರಿಸ್ತಾ ಇದ್ದಾಗ ರಸ್ತೆಯಲ್ಲಿ ಕೇವಲ 2 ಅಡಿ ನೀರಿತ್ತು. ಸಾಮಾನ್ಯ ಜನರು ನಡೆದುಕೊಂಡೇ ಹೋಗ್ತಾ ಇದ್ದಂಥ ಜಾಗದಲ್ಲಿ ಅಣ್ಣಾಮಲೈಯವರು ರಕ್ಷಣಾ ಕಾರ್ಯದ ಸೋಗಿನಲ್ಲಿ ದೋಣಿಯ ಮೇಲೆ ಕುಳಿತು ಸಾಗಿದ್ದು ವಿಪರ್ಯಾಸವಾಗಿತ್ತು. ಸಂಕಷ್ಟದ ಸಮಯದಲ್ಲಿ ಜನರ ನೆರವಿಗೆ ಧಾವಿಸೋ ಬದಲು ಫೋಟೋ ಮತ್ತು ವಿಡಿಯೋ ರೀಲ್ಸ್ಗಳಿಗಾಗಿ ಇಂತಹ ಕೃತಕ ಪ್ರವಾಹದ ದೃಶ್ಯ ಸೃಷ್ಟಿಸಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಟ್ರೋಲ್ ಆಗಿತ್ತು. ಇದು ಅವರ ಗಂಭೀರತೆಯನ್ನು ಪ್ರಶ್ನಿಸುವಂತೆ ಮಾಡತ್ತೆ. ಇನ್ನೊಂದು ಅತಿರೇಕದ ನಡೆ ಕಂಡು ಬಂದಿದ್ದು ಕೊಯಮತ್ತೂರಲ್ಲಿ. ಚೆನ್ನೈ ಅಣ್ಣಾ ವಿಶ್ವವಿದ್ಯಾಲಯದ ಲೈಂಗಿಕ ದೌರ್ಜನ್ಯ ಪ್ರಕರಣವನ್ನು ಖಂಡಿಸಿ ಡಿಎಂಕೆ ಸರ್ಕಾರದ ವಿರುದ್ಧ ಪ್ರತಿಭಟಿಸುವಂತ ಭರದಲ್ಲಿ ಅಣ್ಣಾಮಲೈಯವರು ತಮ್ಮ ನಿವಾಸದ ಎದುರು ಸಾರ್ವಜನಿಕವಾಗಿ ಚಾವಟಿಯಿಂದ ತಮಗ್ ತಾವೇ ಹೊಡೆದುಕೊಂಡಿದ್ರು. ತೆಲಂಗಾಣದ ದೇವಾಲಯದಲ್ಲಿ ಭಕ್ತಿಯ ಭಾಗವಾಗಿ ನಡೆದಂತಹ ಒಂದು ಆಚರಣೆಯನ್ನ ತಮಿಳುನಾಡಲ್ಲಿ ರಾಜಕೀಯ ಅಸ್ತ್ರವನ್ನಾಗಿ ಬಳಸಿದ್ದು ಡ್ರಾಮಾದಂತೆ ಕಾಣುತ್ತೆ. ಒಬ್ಬ ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕನಾಗಿ ಕಾನೂನಾತ್ಮಕ ಹೋರಾಟ ನಡೆಸೋ ಬದಲು ಬೀದಿಯಲ್ಲಿ ನಿಂತು ಮೈಮೇಲೆ ಬಾರಿಸ್ಕೊಳ್ಳುವಂಥ ವರ್ತನೆ ತೋರಿದ್ದು ಅವರ ಅಪ್ರಬುದ್ಧತೆಗೆ ಸಾಕ್ಷಿ ಅಂತ ಟೀಕಿಸಲಾಯಿತು. ಸೊ ಅಣ್ಣಾಮಲೈಯವರ ರಾಜಕೀಯ ಗ್ರಾಫ್ ಕುಸಿಯೋಕೆ ಪ್ರಮುಖ ಕಾರಣ AIADMK ಜೊತೆಗಿನ ಮೈತ್ರಿ ಮುರಿದು ಬಿದ್ದದ್ದು. ತಮಿಳುನಾಡಲ್ಲಿ ಬಿಜೆಪಿಗೆ ಅಸ್ತಿತ್ವ ಕಂಡುಕೊಳ್ಳೋಕೆ ದ್ರಾವಿಡ ಪಕ್ಷದ ಬೆಂಬಲ ಅನಿವಾರ್ಯ ಆಗಿತ್ತು. ಆದರೆ ದಿವಂಗತ CN Annadurai ಮತ್ತು ಜಯಲಲಿತಾ ಅವರ ಬಗ್ಗೆ ಅಣ್ಣಾಮಲೈ ಆಡಿದ ಲಘುವಾದ ಮಾತುಗಳು ಮೈತ್ರಿಗೆ ಕೊಡಲಿ ಪೆಟ್ಟನ್ನ ಕೊಟ್ಟಿದ್ವು.
ನನ್ನ ಸಿದ್ಧಾಂತಕ್ಕೆ ನಾನು ಬದ್ಧ ಅಂತ ಹೇಳ್ತಾನೆ ದಶಕಗಳ ಇತಿಹಾಸ ಇರುವಂಥ ಮಿತ್ರ ಪಕ್ಷದ ಭಾವನೆಯನ್ನ ಘಾಸಿಗೊಳಿಸಿದ್ದು ರಾಜಕೀಯ ಪ್ರಮಾದವಾಗಿತ್ತು. ಇದರ ಪರಿಣಾಮನೇ 2024ರ ಲೋಕಸಭಾ ಚುನಾವಣೆಯಲ್ಲಿ BJP ಶೂನ್ಯ ಸಂಪಾದನೆ ಮಾಡಬೇಕಾಗತ್ತೆ. ಸೊ ಪಕ್ಷದ ಆಂತರಿಕ ವಲಯದಲ್ಲೂ ಸಹ ಅಣ್ಣಾಮಲೈಯವರ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ಇತ್ತು. ತಮ್ಮದೇ ಪಕ್ಷದ ಭಿನ್ನ ಮತೀಯರನ್ನ ಹತ್ತಿಕ್ಕೋಕೆ ವಾರ್ ರೂಮ್ ಬಳಸ್ಕೊಂಡ್ರು ಅನ್ನೋ ಗಂಭೀರ ಆರೋಪ ಅವರ ಮೇಲಿತ್ತು. ಸೊ ಗಾಯತ್ರಿ ರಘುರಾಮ್ ಅವರಂಥ ಮಹಿಳಾ ನಾಯಕಿಯರು ಪಕ್ಷ ಬಿಡೋಕೆ ಅಣ್ಣಾಮಲೈ ಅವರ ಏಕಚಕ್ರಾಧಿಪತ್ಯ ಧೋರಣೆಯೇ ಕಾರಣ ಅಂತ ಬಹಿರಂಗವಾಗಿಯೇ ಹೇಳ್ಕೊಂಡ್ರು. ಸಹೋದ್ಯೋಗಿಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಬದಲು ಅವರನ್ನ ಶತ್ರುಗಳಂತೆ ಕಾಣೋ ಮನಸ್ಥಿತಿ ಪಕ್ಷದ ಸಂಘಟನೆಯನ್ನ ದುರ್ಬಲ ಮಾಡ್ತು. ಮಾಧ್ಯಮ ಜೊತೆಗಿನ ಸಂಘರ್ಷ ಕೂಡ ಅವರ ವರ್ಚಸ್ಸಿಗೆ ಕಪ್ಪು ಚುಕ್ಕೆ ತಂದಿತು. ಪತ್ರಕರ್ತರು ಕೇಳುವಂತ ಕಠಿಣ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಉತ್ತರಿಸೋ ಬದಲು ಅವರನ್ನೇ ಪ್ರಶ್ನಿಸೋದು, ಅಣಕಿಸೋದು ಮತ್ತು ಪಕ್ಷಪಾತದವರು ಅಂತ ಜರಿಯೋದು ಅಣ್ಣಾಮಲೈಯವರ ಶೈಲಿಯಾಗಿತ್ತು. ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮಗಳನ್ನ ಒಳಗೊಂಡು ರಾಜಕೀಯ ಮಾಡಬೇಕು ಅನ್ನೋ ಕನಿಷ್ಠ ಪ್ರಜ್ಞೆಯನ್ನು ಅವರು ತೋರ್ಲೇ ಇಲ್ಲ. ಇನ್ನು ಬಹುಚರ್ಚಿತ ರಾಫೆಲ್ ವಾಚ್ ವಿವಾದ ಕೂಡ ಅನಗತ್ಯವಾಗಿ ಎಳೆದುಕೊಂಡ ಪ್ರಸಂಗವಾಗಿತ್ತು. ತಮ್ಮ ಕೈಗಡಿಯಾರದ ಬಿಲ್ ಬಗ್ಗೆ ತಿಂಗಳುಗಟ್ಟಲೆ ಚರ್ಚೆ ನಡೆಸಿ ಜನರ ನೈಜ ಸಮಸ್ಯೆಗಳಿಗಿಂತ ವೈಯಕ್ತಿಕ ಇಮೇಜ್ಗೆ ಹೆಚ್ಚು ಒತ್ತನ್ನು ಕೊಟ್ಟರು. ಆಡಳಿತ ಪಕ್ಷದ ಭ್ರಷ್ಟಾಚಾರವನ್ನ ಬಯಲಿಗೆಳೆಯೋ ಡಿಎಂಕೆ ಫೈಲ್ಸ್ ಬಿಡುಗಡೆ ಮಾಡಿದ್ರೂ ಸಹ ಅದಕ್ಕಿಂತ ಹೆಚ್ಚು ಸದ್ದು ಮಾಡಿದ್ದು ಇವರ ವಾಚ್ ಮತ್ತು ಆಡಿಯೋ ಟೇಪ್ ವಿವಾದ. ಇದು ಹೋರಾಟದ ಹಾದಿಯನ್ನು ತಪ್ಪಿಸಿತು. ಸೊ ಚುನಾವಣಾ ರಾಜಕೀಯದಲ್ಲಿ ಸೋಲು ಗೆಲುವು ಸಹಜ. ಆದರೆ ಕೊಯಮತ್ತೂರು ಲೋಕಸಭಾ ಕ್ಷೇತ್ರದಲ್ಲಿ ಅಣ್ಣಾಮಲೈ ಸೋತ ರೀತಿ ಮತ್ತು ನಂತರದ ದಿನಗಳಲ್ಲಿ ಅವರು ತೋರಿದಂಥ ನಿರ್ಲಿಪ್ತತೆ ಪಕ್ಷದ ಹೈಕಮಾಂಡ್ ಅನ್ನು ಸಹ ಚಿಂತೆಗೀಡು ಮಾಡಿತ್ತು. ಇದೀಗ ವಿಧಾನಸಭಾ ಉಪಚುನಾವಣೆಯ ಉಸ್ತುವಾರಿ ಸ್ಥಾನಕ್ಕೂ ಸಹ ರಾಜೀನಾಮೆ ನೀಡಿರೋದು ಅವರು ಪಕ್ಷದ ಜವಾಬ್ದಾರಿಗಳಿಂದ ವಿಮುಖರಾಗ್ತಿದ್ದಾರಾ ಅನ್ನೋ ಅನುಮಾನವನ್ನು ಮೂಡಿಸಿದೆ. ತಮಿಳುನಾಡು BJP ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ ನಂತರನೂ ಅವರ ಪ್ರಭಾವ ಕುಗ್ಗಿಲ್ಲ, ಆದರೂ ಸಹ ಒಂಟಿತನ ಕಾಡೋಕೆ ಶುರು ಮಾಡಿದೆ. ಸೊ ಅಣ್ಣಾಮಲೈ ಒಬ್ಬ ಸಮರ್ಥ ರಾಜಕಾರಣಿಯಾಗಬೇಕಾದ್ರೆ ಸಿಂಗಂ ಸಿನಿಮಾದ ಹ್ಯಾಂಗ್ ಓವರ್ನಿಂದ ಹೊರಬಂದು ಸಾರ್ವಜನಿಕವಾಗಿ ತೊಡಗಿಸಿಕೊಳ್ಬೇಕು. ಚಾವಟಿ ಏಟು, ಬೋಟ್ ಸವಾರಿ ಅಂತ ಗಿಮಿಕ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ತಂದು ಕೊಡ್ಬೋದು, ಆದರೆ ಮತಗಳನ್ನ ಅಲ್ಲ. ಸೊ ಆತ್ಮಾವಲೋಕನ ಮಾಡಿಕೊಂಡು ಪ್ರಬುದ್ಧತೆ ಮತ್ತು ತಾಳ್ಮೆಯನ್ನು ಮೈಗೂಡಿಸ್ಕೊಂಡ್ರೆ ಮಾತ್ರ ತಮಿಳುನಾಡಿನ ಕಲ್ಲು ಮುಳ್ಳಿನ ರಾಜಕೀಯ ಹಾದಿಯಲ್ಲಿ ಅವರು ಉಳಿಯೋಕೆ ಸಾಧ್ಯ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.